ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಪ್ರಮುಖವಾಗಿ ನಾನು ಪ್ಲೀಡಿಂಗ್ ಅಂದ್ರೇನು ಅಂತಕ್ಕಂಥದ್ದನ್ನು ಚರ್ಚೆಗೆ ತರುವವನಿದ್ದೀನಿ. ಒಂದನ್ನು ತಿಳ್ಕೊಳ್ಬೇಕು ನೀವು. ಅವತಾರ್ ಸಿಂಗ್ ಪುಸ್ತಕದಲ್ಲಿ ಪ್ಲೀಡಿಂಗನ್ನು ಮೊದಲನೇ ಚಾಪ್ಟರ್ ಮಾಡಿ ಪ್ಲೇಂಟು ಮತ್ತು ರಿಟನ್ ಸ್ಟೇಟ್ಮೆಂಟನ್ನು ನಂತರದ ಅಧ್ಯಾಯಗಳಾಗಿ ಮಾಡಿದ್ದಾರೆ. ಆದರೆ ಇದರಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ವಿಷಯನೇ ಪ್ಲೇಂಟು ಮತ್ತು ರಿಟನ್ ಸ್ಟೇಟ್ಮೆಂಟು. ಆದ್ದರಿಂದ ನಾನು ಪ್ಲೇಂಟು ಮತ್ತು ರಿಟನ್ ಸ್ಟೇಟ್ಮೆಂಟ್ ಅಂದರೆ ಏನು ಅಂಥೇಳಿ ಸರಿಯಾಗಿ ತಿಳ್ಕೊಂಡೇ ನಂತರ ಪ್ಲೀಡಿಂಗನ್ನು ಮಾಡೋಣ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಗೆ ಪ್ಲೇಂಟ್ ಅಂದರೆ ಏನು ಅನ್ನೋದನ್ನು ಹೇಳಿದ್ದೀನಿ. ಆಮೇಲೆ ರಿಟನ್ ಸ್ಟೇಟ್ಮೆಂಟ್ ಅಂದರೆ ಏನು ಅನ್ನೋದು ಹೇಳಿದ್ದೀನಿ. ರಿಟನ್ ಸ್ಟೇಟ್ಮೆಂಟಲ್ಲಿ ಅತಿ ಪ್ರಮುಖವಾಗಿ ಕೌಂಟರ್ ಕ್ಲೇಮ್ ಮತ್ತು ಸೆಟ್ ಆಫ್ ಅಂತಕ್ಕಂಥದ್ದು ಬರ್ತದೆ, ಅದು ಪ್ಲೇಂಟಲ್ಲಿ ಇರೋದಿಲ್ಲ. ಅದನ್ನು ಒಂದು ವಿಶೇಷ ವಿಡಿಯೋವನ್ನು ಮಾಡಿದ್ದೀನಿ. ನಂತರದಲ್ಲಿ ಇವಾಗ ಸಂಪೂರ್ಣವಾದ ಪ್ಲೀಡಿಂಗ್ ಕಾನ್ಸೆಪ್ಟನ್ನ ನಿಮ್ಮ ಮುಂದೆ ಇವತ್ತು ನಾನು ಚರ್ಚೆ ಮಾಡುವನಿದ್ದೀನಿ. ಅಂದರೆ ಆರ್ಡರ್ 6 ಇದೆಯಲ್ಲ, ಇದು ಪ್ಲೀಡಿಂಗ್ ಬಗ್ಗೆ ಚರ್ಚೆ ಮಾಡುತ್ತೆ. ಆರ್ಡರ್ 7 ಇದೆಯಲ್ಲ, ಇದು ಪ್ಲೇಂಟ್ ಬಗ್ಗೆ ಹೇಳುತ್ತೆ, ಇದು ಪ್ಲೇಂಟ್ ಬಗ್ಗೆ ಹೇಳುತ್ತೆ. ಆರ್ಡರ್ 8 ಇದೆಯಲ್ಲ, ಇದು ರಿಟರ್ನ್ ಸ್ಟೇಟ್ಮೆಂಟ್ ಬಗ್ಗೆ ಹೇಳುತ್ತೆ. ಇದು ಪ್ಲೀಡಿಂಗ್ ಬಗ್ಗೆ ಹೇಳುತ್ತೆ. ನೋಡಿ, ಇಲ್ಲಿ ಪ್ಲೇಂಟು ಪ್ಲೀಡಿಂಗು ಈ ರೀತಿ ಕನ್ಫ್ಯೂಷನ್ ಆಗುವಂತಹ ಶಬ್ದಗಳಿದ್ದಾವೆ. ಆದ್ದರಿಂದ ನಾನು ನಿಮಗೆ ಪ್ಲೇಂಟ್ ಅಂದರೆ ಏನು ಅಂತ, ಅಂದರೆ ದಾವೆ ಪತ್ರ ಅಂದರೆ ಏನು ಅನ್ನೋದನ್ನು ಒಂದು ವಿಡಿಯೋ ಮಾಡಿದ್ದೀನಿ. ರಿಟರ್ನ್ ಸ್ಟೇಟ್ಮೆಂಟ್, ಲಿಖಿತ ಪ್ರತಿವಾದ ಅಂತಕ್ಕಂಥದ್ದನ್ನು ಒಂದು ವಿಡಿಯೋ ಮಾಡಿದ್ದೀನಿ. ಲಿಖಿತ ಪ್ರತಿವಾದದಲ್ಲಿ ಸೆಟ್ ಆಫ್ ಮತ್ತು ಕೌಂಟರ್ ಕ್ಲೇಮ್ ಅನ್ನೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಇವಾಗ ಪ್ಲೇಂಟಿಫ್ ಅಂದರೆ ಏನು ಅನ್ನೋದನ್ನು ಇವತ್ತು ವಿವರವಾಗಿ ತಿಳಿದುಕೊಳ್ಳೋಣ. It contains rule 1 to 18 under CPC order 6 available in schedule 1. ಅನುಸೂಚಿ CPCಯ ಅನುಸೂಚಿ 1ರಲ್ಲಿರುವಂಥ 6ನೇ ಆಜ್ಞೆಯ ಪ್ರಕಾರ ನಿಯಮ 1ರಿಂದ 18ರವರೆಗೆ ಇರ್ತಕ್ಕಂತಹ ಚರ್ಚೆ ಬಹಳ ಪ್ರಮುಖವಾದ ಚರ್ಚೆ. ಇದ್ರ ಮೇಲೇ ನಿಮ್ಮ ಸಿವಿಲ್ ದಾವೆ ಯಾವ ರೀತಿ ಮುಂದುವರಿತದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ಇದು ಕೋರ್ಟ್ಗೆ ಇರ್ತಕ್ಕಂಥ, ನ್ಯಾಯಾಲಯಕ್ಕೆ ಇರತಕ್ಕಂಥ ಅತಿ ಸೂಕ್ತವಾದ ನಿರ್ದೇಶನ, ಯಾವ ರೀತಿ ಒಂದು ದಾವೆಯನ್ನು ಮುಂದುವರಿಸಬೇಕು ಅನ್ನೋದನ್ನು ಇದರಲ್ಲಿ ವಿವರವಾಗಿ ಹೇಳಿದ್ದಾರೆ. ಎಲ್ಲ 18 ನಿಯಮಗಳನ್ನು ನಾವಿಲ್ಲಿ ಚರ್ಚೆ ಮಾಡಲಿಕ್ಕಿಲ್ಲ, ಪ್ರಮುಖವಾದಂತಹ ನಿಯಮಗಳನ್ನು, ಅಂದರೆ ವಾಸ್ತವಿಕವಾಗಿ ನಮಗೆ ಅವಶ್ಯಕತೆ ಇರತಕ್ಕಂಥ ನಿಯಮಗಳ ಚರ್ಚೆಯನ್ನು ನಾನಿಲ್ಲಿ ಮಾಡ್ತೀನಿ. ಇದರಲ್ಲಿ ಏನೇನು ನಾವು ನೋಡ್ತೀವಿ ಅಂತಂದರೆ ಪ್ಲೀಡಿಂಗದ ಅರ್ಥ ನೋಡ್ತೀವಿ. ಅಂದರೆ ಅರ್ಜಿ ಪತ್ರ ಅಥವಾ ವಾದಪತ್ರ ಅಂತ ಹೇಳ್ತೀವಿ ನಾವು ಅದಕ್ಕೆ. We call them as ಅರ್ಜಿ ಪತ್ರ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಅರ್ಜಿ ಪತ್ರ, ವಾದ ಪತ್ರ, ಹೀಗೆ ಪ್ಲೀಡಿಂಗ್ಗೆ ವಾದ ಪತ್ರ ಅಂದರೆ ಎರಡೂ ಸೇರುತ್ತೆ. ಅದು ಏನಾಗುತ್ತೆ, ದಾವೆದಾರನ ವಾದವೂ ಸೇರುತ್ತೆ, ಪ್ರತಿವಾದಿಯ ವಾದವೂ ಸೇರುತ್ತೆ. ಎರಡನ್ನು ಸೇರಿಕೊಂಡು ನಾವೇನು ಮಾಡ್ತೀವಿ, ಪ್ಲೀಡಿಂಗ್ ಅಂತ ಹೇಳ್ತೀವಿ. ಈ ಪ್ಲೀಡಿಂಗಿನ ಉದ್ದೇಶ ಏನು? ಪ್ಲೀಡಿಂಗಿನ ಉದ್ದೇಶ ಏನು? ಏನೇನು ಕಾನೂನಿನ ವಿಧಿಗಳಿದ್ದಾವೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತಕ್ಕಂಥದ್ದು. ಆಮೇಲೆ ಈ ಪ್ಲೀಡಿಂಗಿನ ಪ್ರಮುಖವಾದಂತಹ ನಿಯಮಗಳೇನು, ಅಧಿಕೃತ ನಿಯಮಗಳು. ಆಮೇಲೆ ಈ ಪ್ಲೀಡಿಂಗಲ್ಲಿ ಏನಾದರೂ ತಪ್ಪಿದ್ರೆ ಏನಾಗುತ್ತೆ, if the pleadings are wrong what happens ಅಂತಕ್ಕಂಥದ್ದನ್ನು, ಇಷ್ಟೆಲ್ಲ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತೀವಿ. ಬಹಳಷ್ಟು ಪ್ರಮುಖವಾದಂತಹ ಒಂದು ವಿಡಿಯೋ ಇದು ಅಂಥೇಳಿ ನೀವು ಗಮನಿಸಬೇಕು ಅಂತ ಹೇಳ್ತಾ ಇಲ್ಲಿ ಮುಂದುವರಿಯೋಣ. ಏನು ಹೇಳುತ್ತೆ fundamental rules of pleading, order 6 CPC 1908, order 6 ಸಂಬಂಧಪಟ್ಟಂತಹ ವಿಡಿಯೋ ಇದು. ಆಜ್ಞೆ ಅಥವಾ ಆದೇಶ 6. ಏನು ಪ್ಲೀಡಿಂಗ್ ಅಂದರೆ, pleadings are statements filed by the parties in a civil suit stating the material facts on which they rely for their claim or defence. ನೋಡಿ, ಅಂದರೆ ಪ್ಲೀಡಿಂಗ್ ಅಂದರೆ ಇದರಲ್ಲಿ ಎರಡೂ ಸೇರ್ತವೆ. ಒಂದು ಪ್ಲೇಂಟಿಫ್ ಕೊಡುವಂತಹ ಪ್ಲೇಂಟು ಸೇರುತ್ತೆ, ಆಮೇಲೆ ಡಿಪೆಂಡೆಂಟ್ ಕೊಡುವಂತಹ ರಿಟರ್ನ್ ಸ್ಟೇಟ್ಮೆಂಟು ಸೇರುತ್ತೆ. ಇವೆರಡನ್ನು ಸೇರಿ ನಾವು ಪ್ಲೀಡಿಂಗ್ ಅಂತ ಹೇಳ್ತೀವಿ. ಎರಡರಲ್ಲಿಯೂ ಏನಿರ್ತದೆ ಅಂತಂದರೆ, ಏನನ್ನು ಅವರು ಕೋರ್ಟಿಗೆ ಹೇಳಬೇಕಾಗಿದೆ, ತಮ್ಮ ತಮ್ಮ ಕ್ಲೇಮ್ಗಳನ್ನು ಮಾಡಲಿಕ್ಕೆ ಏನನ್ನು ಕೋರ್ಟಿಗೆ ಅವರು ಹೇಳ್ತಾರೆ ಅನ್ನುವಂಥ ಹೋಲ್ ಪ್ರೊಸೆಸ್ಸಿಗೆ ನಾವೇನಂತೀವಿ, ಪ್ಲೀಡಿಂಗ್ ಅಂತ ಹೇಳ್ತೀವಿ. ಅರ್ಜಿ ಪತ್ರಗಳು ಅಂದರೆ ಅರ್ಜಿ ಪತ್ರಗಳು ಅಥವಾ ಇನ್ನೊಂದು ಶಬ್ದವನ್ನು ನಾವು ಯೂಸ್ ಮಾಡಿದ್ವಲ್ಲ, what is the other word we have used, ವಾದಪತ್ರ. S, ಇದನ್ನು ಅರ್ಜಿ ಪತ್ರ ಅಂತ ಹೇಳ್ಬೋದು ಅಥವಾ ವಾದಪತ್ರ ಅಂತ ಹೇಳ್ಬೋದು. ವಾದಪತ್ರ, ವಾದಪತ್ರಗಳು. ವಾದಪತ್ರಗಳು ಅಂದರೆ ಇದರಲ್ಲಿ ಪ್ಲೇಂಟು ಇರುತ್ತೆ, ರಿಟರ್ನ್ ಸ್ಟೇಟ್ಮೆಂಟು ಇರುತ್ತೆ, ಎರಡೂ ಇರುತ್ತೆ. ಎಂದರೆ ನಾಗರಿಕ ಮೊಕದ್ದಮೆಯಲ್ಲಿ ಪಕ್ಷಗಳು ತಮ್ಮ ಹಕ್ಕು ಅಥವಾ ರಕ್ಷಣೆಯ ಆಧಾರದ ವಾಸ್ತವಾಂಶಗಳನ್ನು ವಿವರಿಸುವ ಲಿಖಿತ ಹೇಳಿಕೆಗಳು. ಎರಡೂ ಕಡೆ ಪಾರ್ಟಿಯವ್ರು ಏನು ಮಾಡಬೇಕು, ಸತ್ಯಗಳನ್ನು ಕೋರ್ಟ್ ಮುಂದೆ ತರಬೇಕು. You have to bring the facts, genuine facts before the court. ಅದಕ್ಕೆ ನಾವು ಪ್ಲೀಡಿಂಗ್ ಅಂತ ಹೇಳ್ತೀವಿ. ಅದರಲ್ಲಿ ದಾವೆ ಪತ್ರನೂ ಇರ್ತದೆ, ಪ್ರತಿವಾದ ಪತ್ರನೂ ಇರ್ತದೆ. ದಾವೆ ಪತ್ರ ಇದು ಮೊಕದ್ದಮೆದಾರ ಅಥವಾ ದಾವೆದಾರನಿಂದ ಇರ್ತದೆ. ರಿಟರ್ನ್ ಸ್ಟೇಟ್ಮೆಂಟು ಪ್ರತಿವಾದಿಯಿಂದ ಇರುತ್ತೆ. It is given by ಪ್ರತಿವಾದಿ. ಪ್ರತಿವಾದಿಯಿಂದ ರಿಟರ್ನ್ ಸ್ಟೇಟ್ಮೆಂಟ್ ಅಥವಾ ಪ್ರತಿವಾದ ಪತ್ರ ಇರ್ತದೆ. ಇವೆರಡನ್ನೂ ಸೇರಿಸಿ ನಾವೇನು ಹೇಳ್ತೀವಿ, ಪ್ಲೀಡಿಂಗ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಕೋರ್ಟ್ನಲ್ಲಿ ಏನು ಮಾಡ್ತಾರೆ ಅಂದರೆ, ಕೇಸು ಜಡ್ಜ್ ಮುಂದೆ ಬಂದಾಗ ಅವ್ರು ಫಸ್ಟ್ ಪ್ರಶ್ನೆ ಕೇಳೋದೇ ಇದೆ, ವೆದರ್ ಪ್ಲೀಡಿಂಗ್ಸ್ ಆರ್ ಕಂಪ್ಲೀಟ್ ಅಂತ. ವೆದರ್ ಪ್ಲೀಡಿಂಗ್ಸ್ ಆರ್ ಕಂಪ್ಲೀಟ್ ಅಂದ್ರೆ ಅದರ ಅರ್ಥ ಏನು ಅಂತಂದರೆ, ಸರಿಯಾದ ರೀತಿಯಲ್ಲಿ ವಾದಪತ್ರ ಬಂದಿದೆಯಾ, ಸರಿಯಾದ ರೀತಿಯಲ್ಲಿ ಪ್ರತಿವಾದ ಪತ್ರ ಬಂದಿದೆಯಾ, ಎರಡೂ ಸರಿಯಾಗಿದ್ದಾವ, ಏನಾರು ಅಬ್ಜೆಕ್ಷನ್ ಇದ್ದಾವ, ಎಲ್ಲ ಸೆಟಲ್ ಮಾಡಿದ್ದೀರಾ, ರಿಜಿಸ್ಟ್ರಿಯಲ್ಲಿ ಎಲ್ಲ ಕ್ಲಿಯರ್ ಆಗಿದೆಯಾ, ಎಲ್ಲ ಆಗಿದೆ ಅಂತಂದರೆ ಪ್ಲೀಡಿಂಗ್ಸ್ ಕಂಪ್ಲೀಟ್ ಅಂತ ಹೇಳ್ತಾರೆ. ಅದಕ್ಕೆ ಪ್ಲೀಡಿಂಗ್ ಬಹಳ ಮಹತ್ವ. ಜಡ್ಜಿಗೆ ಪ್ಲೀಡಿಂಗ್ ಕಂಪ್ಲೀಟ್ ಆಗೋ ತನಕ ಅವ್ರು ಮುಂದುವರಿಯೋದಿಲ್ಲ. ಅದಕ್ಕಿಂತ ಮೊದಲು ಬ್ಯಾಕ್ ಎಂಡಲ್ಲಿ ಇರ್ತದಲ್ಲ ಆಫೀಸು, ಆಫೀಸೇ ಎಲ್ಲ ಕೆಲಸವನ್ನು ಮಾಡ್ತದೆ. ಮಾಡಿ ಎರಡೂ ಪಕ್ಷದ ವಕೀಲರು ಪ್ಲೀಡಿಂಗ್ ಕಂಪ್ಲೀಟ್ ಆಗಿದೆ ಅಂತ ಒಪ್ಕೊಂಡ ಮೇಲೆ ಜಡ್ಜಿನ ಅಥವಾ ನ್ಯಾಯಮೂರ್ತಿಗಳ ಒಂದು ಕೆಲಸ ಪ್ರಾರಂಭ ಆಗ್ತದೆ ಅಂತ ಹೇಳ್ಬೋದು. ಅದನ್ನು ನಾವು ಈ ಒಂದು ಪ್ರೋಸೆಸ್ಸಲ್ಲಿ ನೋಡ್ತೀವಿ, ರೈಟ್? ಆಬ್ಜೆಕ್ಟ್ ಆಫ್ ಪ್ಲೀಡಿಂಗ್, ಪ್ಲೀಡಿಂಗಿನ ಉದ್ದೇಶ ಏನು? ಎರಡೂ ಪಾರ್ಟಿಗಳ ಮಧ್ಯೆ ಏನೇನಿದೆ ಅನ್ನೋದು ಕೋರ್ಟ್ ಮುಂದೆ ಬಂದು ಬಿಡಬೇಕು. ಬಂದ ಮೇಲೆ ಅದರಲ್ಲಿ ಯಾವುದು ಎಗ್ರೀಡ್ ಮ್ಯಾಟರು, ಯಾವುದು ಡಿಸ್ಪ್ಯೂಟೆಡ್ ಮ್ಯಾಟರು ಅನ್ನೋದನ್ನು ಡಿಸೈಡ್ ಮಾಡ್ತದೆ pleading. The object of pleading is to give each party fair choice, fair notice of the case of the other, so that no one is taken by surprise. ವಾದಿ ಏನು ಹೇಳ್ತಾನೆ ಅನ್ನೋದು ಪ್ರತಿವಾದಿಗೆ ಪೂರ್ಣ ಪ್ರಮಾಣದಲ್ಲಿ ಗೊತ್ತಾಗಬೇಕು. ಪ್ರತಿವಾದಿ ಏನು ಹೇಳ್ತಾನೆ ಅನ್ನೋದನ್ನು ವಾದಿಗೆ ಸರಿಯಾದ ರೀತಿಯಲ್ಲಿ ಗೊತ್ತಾಗಬೇಕು. ಅಂದ್ರೆ ದಾವೇದಾರನ ಪ್ಲೇಂಟ್ ಇದೆಯಲ್ಲ, ಅದು ಡಿಪೆಂಡೆಂಟಿಗೆ ಹೋಗಬೇಕು. ಡಿಪೆಂಡೆಂಟನ ಡಿಫೆನ್ಸ್ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಪ್ಲೇಂಟಿಫ್ಗೆ ಹೋಗಬೇಕು. ಇಬ್ಬರು ಒಬ್ರಿಗೊಬ್ಬರು ಅರಿತುಕೊಳ್ಬೇಕು. ನನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಅವನು, ಅವನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ನಾನು ಫಸ್ಟ್ ಅರಿತುಕೊಳ್ಬೇಕು. ಒಮ್ಮೆ ಅರಿತ್ಕೊಂಡ್ಮೇಲೆ ಏನಾಗುತ್ತೆ, ಎಷ್ಟೋ ವಿಷಯಗಳಲ್ಲಿ ಡಿಸ್ಪ್ಯೂಟೇ ಇರಲ್ಲ. ಅವಕ್ಕೆ ನಾವೇನಂತೀವಿ, ಸೆಟಲ್ಡ್ ಮ್ಯಾಟರ್ ಅಂತೀವಿ ಅಥವಾ ಅಗ್ರೀಡ್ ಮ್ಯಾಟರ್ ಅಂತೀವಿ. ಓಕೆ, not disputed matter ಅಂತೀವಿ. ಅದನ್ನು ಬಿಟ್ಟು ಡಿಸ್ಪ್ಯೂಟೆಡ್ ಮ್ಯಾಟರ್ ಏನಿದಾವಲ್ಲ ಅವನ್ನಷ್ಟೇ ಐಡೆಂಟಿಫೈ ಮಾಡ್ತೀವಿ. ಅದು ಪ್ಲೀಡಿಂಗಿನ ಕೆಲಸ. It helps the court to determine the real issues in dispute. ನಿಜವಾಗಿ ಯಾವುದಕ್ಕೆ ನಾವು ತೀರ್ಪನ್ನು ಕೊಡಬೇಕು, ಯಾವ ವಿಷಯದಲ್ಲಿ ಇವರಿಬ್ಬರ ಮಧ್ಯೆ ನಿಜವಾಗಿಯೂ ವ್ಯಾಜ್ಯ ಇದೆ ಅಂತಕ್ಕಂಥದ್ದನ್ನು ಕೋರ್ಟು ಈ ಪ್ಲೀಡಿಂಗಿನ ಪ್ರೊಸೆಸ್ಸಿಂದ ಕಂಡುಹಿಡಿತದೆ. ವಾದಪತ್ರದ ಉದ್ದೇಶವೆಂದರೆ ಪ್ರತಿಯೊಬ್ಬ ಪಕ್ಷಕ್ಕೂ ಮತ್ತೊಬ್ಬರ ಪ್ರಕರಣದ ಬಗ್ಗೆ ನ್ಯಾಯಸಮ್ಮತ ಪೂರ್ವಜ್ಞಾನ ನೀಡುವುದು, ಯಾರೂ ಅಚ್ಚರಿಗೊಳಗಾಗದಂತೆ ನೋಡಿಕೊಳ್ಳುವುದು. ಇದು ನ್ಯಾಯಾಲಯಕ್ಕೆ ವಿವಾದದ ನಿಜವಾದ ವಿಷಯವನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ವಿವಾದದ ನಿಜವಾದ ವಿಷಯ, ಯಾವುದಕ್ಕೆ ವಿವಾದ ಇದೆ ಅದನ್ನು ನಿರ್ಧರಿಸಲಿಕ್ಕೆ ಸಾಧ್ಯ ಆಗೋದು ಪ್ಲೀಡಿಂಗ್ ಕಂಪ್ಲೀಟ್ ಆದಮೇಲೆ, ಪ್ಲೀಡಿಂಗ್ ಆದಮೇಲೆ. ಅಂದರೆ ಅದರ ಅರ್ಥ ಪ್ಲೇಂಟಿಫ್ನ ಪ್ಲೇಂಟು, ಡಿಫೆಂಡೆಂಟ್ನ ರಿಟನ್ ಸ್ಟೇಟ್ಮೆಂಟ್ ಎರಡೂ ದಾಖಲೆ ಆದ ಮೇಲೆ ಇದೊಂದು ಈ ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ pleading is a very important stage in civil jurisprudence.
ನೋಡಿ, ಪ್ರೊವಿಷನ್ಸ್ ಆಫ್ the law. ಇಲ್ಲಿ ಆರ್ಡರ್ 6 ಅಲ್ಲಿ ನಾವು ಬರಿತೀವಿ, ಎಲ್ಲ ವಿಷಯವನ್ನು ಬರಿತೀವಿ. ಪ್ಲೀಡಿಂಗ್ ಹೆಂಗಿರಬೇಕು, ಏನಾಗಬೇಕು ಅಂತಕ್ಕಂಥದ್ದನ್ನು ಈ ನಿಯಮಗಳಲ್ಲಿ ಬರಿತೀವಿ. 1ರಿಂದ 18ರಲ್ಲಿ ಅವೆಲ್ಲ ಇದ್ದಾವೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಆರ್ಡರ್ 6 ಇವೆಲ್ಲ ಇದ್ದಾವೆ. ಇವೆಲ್ಲ ಎಲ್ಲಿದ್ದಾವೆ? ಆರ್ಡರ್ 6 ಶೆಡ್ಯೂಲ್ 1. ಶೆಡ್ಯೂಲ್ 1 ಎಲ್ಲಿದು? CPC 1908 ಇಲ್ಲಿದ್ದಾವೆ ನೋಡಿ. ಒಂದನ್ನು ಇಲ್ಲಿ ನೆನ್ಪಿಟ್ಕೊಳ್ಳಿ. ಆರ್ಡರ್ 6 ನಾ ಮೊದಲೇ ಹೇಳಿದ್ನಲ್ವಾ, this is for pleading. Order 7, this is for plaint. Order 8, this is for written statement, ಲಿಖಿತ ಉತ್ತರ. This is for plaint, ದಾವೆ ಪತ್ರ, ಲಿಖಿತ ಪ್ರತಿವಾದ ಮತ್ತು ಪ್ಲೀಡಿಂಗ್. ಇವು ಮೂರು ಈ ಆರ್ಡರ್ನಲ್ಲಿ ಇದ್ದಾವೆ. ನಾ ಇವನ್ನ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀನಿ. Today I am discussing this, right? Will go further. ಈ ರೂಲ್ 1 ಏನು ಹೇಳುತ್ತೆ ನೋಡಿ, pleading shall mean plaint or written statement. ನೋಡಿ, ಪ್ಲೀಡಿಂಗಿನ ಅರ್ಥವನ್ನು ಇಲ್ಲಿ ಡಿಫೈನ್ ಮಾಡುತ್ತೆ. ಆರ್ಡರ್ 6 ರೂಲ್ 1 ಡಿಫೈನ್ ಮಾಡಿಬಿಡ್ತೀವಿ ನಾವು ಪ್ಲೀಡಿಂಗ್ ಅಂದ್ರೆ ಏನು ಅಂತ. ಪ್ಲೀಡಿಂಗ್ ಅಂದರೆ ಇವೆರಡನ್ನೂ ಸೇರಿ ಅಂತ. Shall mean plaint or written statement, ಎರಡೂ ಸೇರಬೇಕು. ಪ್ಲೇಂಟ್ ಆ್ಯಂಡ್ ರಿಟನ್ ಸ್ಟೇಟ್ಮೆಂಟ್ ಅಂತಲೂ ಹೇಳ್ಬೋದು. ವಾದಪತ್ರ ಮತ್ತು ಅರ್ಜಿ ಪತ್ರ. ವಾದಪತ್ರ, ಅರ್ಜಿ ಪತ್ರ ಮೇಲೇನು, ಪ್ರತಿವಾದ ಪತ್ರ. ಅರ್ಜಿ ಪತ್ರದ ಅರ್ಥ, ಅರ್ಜಿ ಪತ್ರ ಅಥವಾ ವಾದ ಪತ್ರದ ಅರ್ಥ ಏನು ಅಂತಂದ್ರೆ, ಅರ್ಜಿ ಪತ್ರ ಎಂದರೆ ದಾವೆ ಪತ್ರ. ನೋಡಿ, ದಾವೆ ಪತ್ರ ಮತ್ತು ಲಿಖಿತ ಪ್ರತಿವಾದ. ನೋಡಿ, ದಾವೆ ಪತ್ರ ಪ್ಲಸ್ ಲಿಖಿತ ಪ್ರತಿವಾದ, ಇದೆಲ್ಲವೂ ಸೇರಿ ನಮಗೇನಾಗುತ್ತೆ ಅಂತಂದರೆ it will become ವಾದಪತ್ರ. ಇದು ವಾದಪತ್ರ, ಪತ್ರಗಳು ಅಂತ ಹೇಳ್ಬೋದು ನಾವು. ವಾದಪತ್ರಗಳು ಅಂದರೆ ಪ್ಲೀಡಿಂಗ್ಸ್. ಪ್ಲೀಡಿಂಗ್ಸ್ ಇಲ್ಲಿ ಇಬ್ಬರು ವಾದಗಳು ಇರ್ತವೆ. ದಾವೆದಾರನ ವಾದವೂ ಇರ್ತದೆ, ಪ್ರತಿವಾದಿಯ ವಾದವೂ ಇರ್ತದೆ. ಅಥವಾ ದಾವೆದಾರನ ಕ್ಲೇಮ್ಗಳಿರ್ತವೆ, ಪ್ರತಿವಾದಿಯ ಡಿಫೆನ್ಸ್ಗಳಿರ್ತವೆ ಅಂತ ಹೇಳ್ಬೋದು ನಾವು. ಓಕೆ, ಎಸ್. ರೂಲ್ 2 ಏನು ಹೇಳುತ್ತೆ? Pleading to state material facts and not evidence. ನೋಡಿ, ಪ್ಲೀಡಿಂಗಲ್ಲಿ ನೀವು ಸತ್ಯ ಸಂಗತಿಗಳು ಏನು ನಡೆದಿದೆ, ಕಾಸ್ ಆಫ್ ಆ್ಯಕ್ಷನ್ನು, ಅದಕ್ಕೆ ಸಂಬಂಧಪಟ್ಟಂಥ ಘಟನೆಗಳು ಇಷ್ಟು ಮಾತ್ರ ಹೇಳಬೇಕು. ನೀವು ಎವಿಡೆನ್ಸ್ ಗಿವಿಡೆನ್ಸ್ ಹೇಳುವಂಥ ಅವಶ್ಯಕತೆ ಇಲ್ಲ ಪ್ಲೀಡಿಂಗಲ್ಲಿ.
Pleading to state material facts and not evidence. ಅರ್ಜಿಯಲ್ಲಿ ತೋರಿಸಬೇಕಾಗಿದ್ದು ಕೇವಲ ತತ್ವಾಧಾರಿತ ವಾಸ್ತವಗಳು, ಕೇವಲ ತತ್ವಾಧಾರಿತ ವಾಸ್ತವಗಳು, ಸಾಕ್ಷ್ಯಗಳನ್ನಲ್ಲ. ಇಲ್ಲಿ ಪ್ಲೀಡಿಂಗಲ್ಲಿ ಸಾಕ್ಷ್ಯಗಳನ್ನು ಹೇಳಬೇಕಾಗಿಲ್ಲ. Every pleading must contain only a concise statement of the material facts on which the party relies. ಯಾವುದರ ಮೇಲೆ ನೀವು ಅವಲಂಬಿಸ್ತೀರಿ, ಏನು ಮಾಡಲಿಕ್ಕೆ, ನಿಮ್ಮ ಕ್ಲೇಮ್ ಮಾಡಲಿಕ್ಕೆ ಅಥವಾ ಡಿಫೆನ್ಸ್ ಮಾಡಲಿಕ್ಕೆ, ಅವುಗಳನ್ನು ಮಾತ್ರ ಹೇಳಬೇಕು. Not the evidence by which those facts will be proved. The rules also directs numbering into paragraphs when necessary and the dates oblique sums be given in figures and words. ಏನಾದರೂ ದಾಖಲೆಗಳಲ್ಲಿ ಡೇಟ್ಗಳನ್ನು ಹೇಳೋದಿದ್ರೆ, ಫಿಗರ್ಗಳನ್ನು ಹೇಳೋದಿದ್ರೆ ನೀವೇನು ಮಾಡಬೇಕು, ಅಲ್ಲಿ ಅವುಗಳನ್ನು ಏನು ಡಿಜಿಟ್ಸಲ್ಲಿಯೂ ಹೇಳಬೇಕು, ಮತ್ತು ಅಕ್ಷರದಲ್ಲಿಯೂ ಹೇಳಬೇಕು, ಅಂಕಿಗಳಲ್ಲಿಯೂ ಹೇಳಬೇಕು, ಅಕ್ಷರದಲ್ಲಿಯೂ ಬರೀಬೇಕು, ಆದಾಯಗಳಲ್ಲಿ ಬರೆಯಬೇಕು, ದಿನಾಂಕ ಇತ್ಯಾದಿಗಳನ್ನು ಸಂಖ್ಯೆಗೂ ಮತ್ತು ಪದಗಳಿಗೂ, ಸಂಖ್ಯೆಗೂ ಮತ್ತು ಪದಗಳಿಗೂ ಉಲ್ಲೇಖಿಸಬೇಕು, ಎರಡರಲ್ಲಿಯೂ ಬರಿಬೇಕು. ಓಕೆ, ಆಮೇಲೆ ಎರಡೂ ಪಾರ್ಟಿಗಳು ಈ ಆರ್ಡರ್ 6 ಏನು ನಿರ್ದೇಶನ ಕೊಡುತ್ತೆ ಅಂತಂದರೆ, ನಿಜವಾದ ವಾಸ್ತವಾಂಶಗಳನ್ನು ನೀವು ನಮ್ಮ ಮುಂದೆ ತೆಗೆದುಕೊಂಡು ಬನ್ನಿ, ವಾಸ್ತವಾಂಶಗಳನ್ನು ನಮ್ಮ ಮುಂದೆ ತೆಗೆದುಕೊಂಡು ಬರ್ಬೋದು. ಅದು ನಿಮ್ಮದು ರಿಟರ್ನ್ ಸ್ಟೇಟ್ಮೆಂಟ್ ಇರ್ಬೋದು ಅಥವಾ ಪ್ಲೇಂಟ್ ಇರ್ಬೋದು. ನಮಗೆ ಬೇಕಾಗಿರೋದು ಪ್ಲೀಡಿಂಗಲ್ಲಿ ಬೇಕಾಗಿರೋದು ವಾಸ್ತವ ಸಂಗತಿಗಳು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಅದನ್ನೇ ಇಲ್ಲಿ ಕನ್ನಡದಲ್ಲಿ ನಿಯಮ 2ರ ವಿಷಯವನ್ನು ನಾವಿಲ್ಲಿ ಬರೆದಿದ್ದೀವಿ. That's what we have written here. ಅಂದರೆ ಏನಿರಬೇಕು ಎರಡರಲ್ಲಿಯೂ ಕೂಡ, it applies both. ಪ್ಲೇಂಟ್ಗೂ ಅದು ಅಪ್ಲೈ ಆಗುತ್ತೆ, ರಿಟರ್ನ್ ಸ್ಟೇಟ್ಮೆಂಟ್ಗೂ ಅಪ್ಲೈ ಆಗುತ್ತೆ. ಫಾರ್ಮ್ಸ್ ಆಫ್ ಪ್ಲೀಡಿಂಗ್ಸ್ ಅಂದರೆ ಪ್ಲೀಡಿಂಗ್ಸ್ ಯಾವ ಥರ ಇರಬೇಕು ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾರೆ. ಇಲ್ಲೇನಾಗುತ್ತೆ ಅಂತಂದರೆ ಅಪೆಂಡಿಕ್ಸ್ ಎನಲ್ಲಿ ಒಂದು ಫಾರ್ಮ್ಯಾಟ್ ಕೊಟ್ಟಿದ್ದಾರೆ. ಈ CPCಗೆ ಒಂದು ಅಪೆಂಡಿಕ್ಸ್ ಇದೆ, ಆ ಅಟ್ಯಾಚ್ಮೆಂಟ್ ಇದೆ, ಆ ಅಟ್ಯಾಚ್ಮೆಂಟಲ್ಲಿ ಹಿಂಗಿರಬೇಕು ಅಂತ ಹೇಳಿದ್ದಾರೆ. ಬೈ ಆ್ಯಂಡ್ ಲಾರ್ಜ್ ಹಂಗೆ ಮಾಡಬೇಕು, ಮಾಡಲೇಬೇಕಂತ ಏನು ಕಂಡೀಷನ್ ಇಲ್ಲ, ಹಂಗೆ ಮಾಡಬೇಕು. ಆಮೇಲೆ ರೂಲ್ 3A ಏನು ಹೇಳುತ್ತೆ, ಹೈಕೋರ್ಟು ಕೆಲವು ಫಾರ್ಮ್ಯಾಟನ್ನು ಕೊಡ್ಬೋದು. ರೂಲ್ 3A ಪ್ರಕಾರ ಉಚ್ಚ ನ್ಯಾಯಾಲಯ ಕೆಲವೊಂದು ಫಾರ್ಮ್ಯಾಟ್ಗಳನ್ನು ಕೊಡ್ಬೋದು. ಕಮರ್ಷಿಯಲ್ ಇಶ್ಯೂ ಇದ್ದಾಗ ಅಂಥ ಫಾರ್ಮ್ಯಾಟ್ಗಳಲ್ಲಿ ತರಬೇಕು ನೀವು. ಕಮರ್ಷಿಯಲ್ ಇಶ್ಯೂ ಇದ್ದಾಗ ಅವ್ರು ಏನು ಫಾರ್ಮ್ಯಾಟ್ಗಳನ್ನು ಕೊಟ್ಟಿರ್ತಾರೆ ಆ ಫಾರ್ಮ್ಯಾಟಲ್ಲೇ ನೀವು ಏನು ಮಾಡಬೇಕು, ಪ್ಲೇಂಟ್ಗಳನ್ನು ಸಬ್ಮಿಟ್ ಮಾಡಬೇಕು ಅಥವಾ ಏನು ಪ್ಲೀಡಿಂಗ್ಗಳನ್ನು ಸಬ್ಮಿಟ್ ಮಾಡಬೇಕು ಅಂಥೇಳಿ ನಾವು ಇಲ್ಲಿ ಹೇಳ್ಬೋದು. Then order 6 rule 7. Rule 7 ಏನು ಹೇಳುತ್ತೆ ನೋಡೋಣ. Rule 7 is a very important concept. No pleading shall, except by way of amendment, raise any new ground of claim or contain any allegation inconsistent with previous pleadings of the same party. You cannot plead facts that conflict earlier pleadings unless you amend. ನೋಡಿ, ನೀವು ಪ್ಲೀಡಿಂಗಲ್ಲಿ ಏನು ಮಾಡಬೇಕು, by way of amendment you cannot raise general, this is general rule.
ಜನರಲ್ ರೂಲ್ ಏನು ಹೇಳುತ್ತೆ ಅಂತಂದರೆ, ಜನರಲ್ ರೂಲು ಏನು ಹೇಳುತ್ತೆ ಅಂತಂದರೆ, you cannot claim or contain any allegation inconsistent with the previous pleadings of the same party. ಯಾವುದೇ ಅರ್ಜಿಯಲ್ಲಿ ತಿದ್ದುಪಡಿ ಬಿಟ್ಟು, ತಿದ್ದುಪಡಿಗೆ ಸಪರೇಟ್ ಪ್ರೊವಿಷನ್ ಇದೆ, ಹೊಸ ದಾವೆಯ ಆಧಾರವನ್ನು ಪ್ರಸ್ತಾಪಿಸಬಾರದು ಅಥವಾ ಮಧ್ಯದಲ್ಲಿ ಹಿಂದಿನ ಅರ್ಜಿಗಳಿಗೆ ವಿರೋಧವಾಗುವಂತಹ. ನೋಡಿ, ನೀವು ಏನೇ ವಿಷಯವನ್ನು ಪ್ರಸ್ತಾಪ ಮಾಡಿ ಕೋರ್ಟಿನ ಮುಂದೆ ನಿಮ್ಮ ಪ್ಲೀಡಿಂಗಿಗೆ ಅನುಗುಣವಾಗಿರಬೇಕು. ಹೊಸ ವಿಷಯವನ್ನು ನೀವು ತರೋ ಹಾಗಿಲ್ಲ ಅಲ್ಲಿ ಪ್ಲೀಡಿಂಗಲ್ಲಿ. You cannot bring a new cause of action or new fact, you cannot bring unless there is a amendment. ಅಮೆಂಡ್ಮೆಂಟ್ಗೆ ವಿಶೇಷವಾದಂತಹ ಒಂದು ಏನು ಪ್ರೊಸೀಜರ್ ಇದೆ, ತತ್ವ ಇದೆ ಅಥವಾ ಪ್ರಕ್ರಿಯೆ ಇದೆ. ಅದನ್ನು ಒಂದು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ ನಾನು. ಅದು ಕೂಡ ಆರ್ಡರ್ 6ನ ಭಾಗವೇ, ಅದನ್ನು ಸಪ್ರೇಟು ವಿಡಿಯೋ ಮಾಡ್ತೀನಿ. Therefore these order 14 to 14 and 15 is talking about the signatures and affidavits. Every pleading must be signed and verified by affidavit. ನೀವು ಅದಕ್ಕೆ ಏನು ಮಾಡಬೇಕು? ಪ್ರತಿಜ್ಞೆ ಮಾಡಬೇಕು, ನಾನು ಹೇಳಿದ್ದೆಲ್ಲ ಸರಿ ಇದೆ ಅಂತ. Rule 15 also explains verification by reference to numbered paragraphs and who may verify. Commercial disputes have additional verification forms. ನೋಡಿ, ಕಮರ್ಷಿಯಲ್ ಡಿಸ್ಪ್ಯೂಟ್ ಇದ್ರೆ ರೂಲ್ 15 ಏನು ಅಪ್ಲೈ ಆಗುತ್ತೆ. ಅಂದರೆ ಯಾವುದೇ ಇರಲಿ, ಒಂದು ಪ್ಲೀಡಿಂಗನ್ನು ನೀವು ಸಬ್ಮಿಟ್ ಮಾಡಿದರೆ ಅದು ರಿಟನ್ ಸ್ಟೇಟ್ಮೆಂಟ್ ಆದರೂ ಇರ್ಬೋದು ಅಥವಾ ಏನು ಪ್ಲೇಂಟ್ ಆದರೂ ಇರ್ಬೋದು. ಎರಡೂ ಸಂದರ್ಭದಲ್ಲಿಯೂ ಕೂಡ ನೀವು ಏನು ಮಾಡಬೇಕಾಗತ್ತೆ? ಪ್ರತಿಜ್ಞೆ ತಗೊಂಡು ಹೇಳಬೇಕಾಗತ್ತೆ, ಪ್ರತಿಜ್ಞಾ ಪತ್ರದ ಮೂಲಕ. ಕೋರ್ಟಲ್ಲಿ ನೋಡಿ, ಎರಡು ಥರದ ವಿಷಯ ಇರುತ್ತೆ. ಕೋರ್ಟಲ್ಲಿ ಅಕಸ್ಮಾತು ಜಡ್ಜ್ಗಳು ಏನೇನೋ ಮಾತಾಡ್ತಿರ್ತಾರೆ ಲಾಯರ್ಗಳು, ಜಡ್ಜ್ಗಳು ಆವಾಗ ಅದನ್ನು ಪರಿಗಣನೆ ತಗೋಬೇಕಂತಂದ್ರೆ ಓಕೆ you submit affidavit ಅಂತಾರೆ. ಆ ಅಫಿಡವಿಟ್ ಸಬ್ಮಿಟ್ ಮಾಡಿದ ಮೇಲೆ ಅದನ್ನು ದಾಖಲಾತಿಗೆ ತಗೊಳ್ತಾರೆ. ಎಷ್ಟೋ ಸಲ ಹಂಗಾಗುತ್ತೆ. ಆದ್ದರಿಂದ ಪ್ಲೀಡಿಂಗ್ಗಳು ಕೂಡ ಪ್ರತಿಜ್ಞಾ ವಿಧಿಯಿಂದ ಬರಬೇಕು. ಪ್ರತಿಜ್ಞಾ ಪತ್ರದ ಮೂಲಕ ನೀವು ಅಫಿಡವಿಟ್ ಮೂಲಕ ಇವನ್ನ ಸರಿ ಇದೆ ಅಂತ ಹೇಳಿ ಹೇಳಬೇಕಾಗ್ತದೆ. Then 17, this is a very very important, very important, important, important provision of civil proceedings, of pleadings. ನೋಡಿ, Order 6 Rule 7, amendment of pleadings. ಈ ಅಮೆಂಡ್ಮೆಂಟ್ ಆಫ್ ಪ್ಲೀಡಿಂಗ್ಸ್ ಮೇಲೆ ನಾನು ಸಪರೇಟ್ ವಿಡಿಯೋ ಮಾಡ್ತೀನಿ, ಇಲ್ಲಿ ಹೆಚ್ಚು ಚರ್ಚೆ ಮಾಡೋದಿಲ್ಲ. ಇಲ್ಲಿಗೆ ಸಂಬಂಧಪಟ್ಟಂತೆ court may allow amendment at any stage if necessary. ಅಂದರೆ it is the discretionary power of the court to determine the real matter in controversy. ಆ ಒಂದು ವಿಷಯದಲ್ಲಿ ಆ ವಾದ ವಿವಾದ ಸ್ಟಾರ್ಟ್ ಆಗಿರುತ್ತೆ, ಟ್ರಯಲ್ ಸ್ಟಾರ್ಟ್ ಆಗಿರುತ್ತೆ. ಟ್ರಯಲ್ ಸ್ಟಾರ್ಟ್ ಆದ ಮೇಲೆ ಕೇವಲ ನ್ಯಾಯಾಲಯಕ್ಕೆ ಮಾತ್ರ ಅಧಿಕಾರ ಇದೆ. ಏನು ಮಾಡಲಿಕ್ಕೆ? ನಿಮ್ಮ ಪ್ಲೇಂಟನ್ನಾಗಲಿ ರಿಟನ್ ಸ್ಟೇಟ್ಮೆಂಟನ್ನಾಗಲಿ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇದೆ. ಅದು ರೂಲ್ 17ನಲ್ಲಿದೆ. ಆದರೆ ಇದನ್ನು ನೀವಾಗ ಅಮೆಂಡ್ಮೆಂಟ್ ಮಾಡಿಕೊಡೋಕ್ಕಾಗಲ್ಲ. ಕೋರ್ಟ್ ನಿಮಗೆ ಆ ಒಂದು ಪರವಾನಗಿಯನ್ನು ಕೊಡಬೇಕಾಗ್ತದೆ, ಕೊಟ್ಟರೆ ಮಾತ್ರ ಮಾಡಬೇಕು. But after the trial has commenced, amendment is generally not allowed. ಅದನ್ನ ಹೇಳಿದ್ನಲ್ವಾ, ಒಮ್ಮೆ ಟ್ರಯಲ್ ಪ್ರಾರಂಭ ಆದಮೇಲೆ ಸಾಮಾನ್ಯವಾಗಿ ಅಮೆಂಡ್ಮೆಂಟ್ ಕೊಡೋದಿಲ್ಲ. ಅದನ್ನು ಹಿಂದೆ ಹೇಳಿದ್ದೀನಿ ನಾನು. ಅಮೆಂಡ್ಮೆಂಟ್ಗೆ ಪರ್ಮಿಷನ್ ಕೊಡೋದಿಲ್ಲ, not allowed unless the party shows. ನಾವು ಪ್ರೂವ್ ಮಾಡಬೇಕಾಗತ್ತೆ. ಏನಂದರೆ, ಡಿಸ್ಪೈಟ್ ಡ್ಯೂ ಡಿಲಿಜೆನ್ಸ್, ನಾ ಎಷ್ಟೇ ಪ್ರಯತ್ನ ಮಾಡಿದರೂ ಅವತ್ತು ಕೊಡೋಕ್ಕಾಗಿಲ್ಲ, ಈಗ ಪರಿಸ್ಥಿತಿ ಹಿಂಗೆ ಬಂದಿದೆಯಲ್ಲ, ಅದನ್ನು ಕೊಡದೆ ಹೋದರೆ ಅನ್ಯಾಯ ಆಗುತ್ತೆ ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕಾಗತ್ತೆ. Due diligence have raised the matter earlier. This is the statutory proviso. Court have developed guidelines for exercising this discretion. ನೋಡಿ, ಈಗ ನ್ಯಾಯಾಲಯಗಳು ಇದನ್ನು ಯಾವ ರೀತಿ ನಾವು ಎಕ್ಸರ್ಸೈಸ್ ಮಾಡಬೇಕು ಅಂತಕ್ಕಂಥದ್ದನ್ನು ತನ್ನದೇ ಆದಂಥ ಪದ್ಧತಿಯನ್ನು ಡೆವಲಪ್ ಮಾಡಿದ್ದೇವೆ. ಅದಕ್ಕೆ ಸಪರೇಟ್ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತೀನಿ. ನಿಜವಾದ ವಿವಾದವನ್ನು ನಿರ್ಣಯಿಸಲು ಅಗತ್ಯವಾದರೆ ನ್ಯಾಯಾಲಯ ಯಾವುದೇ ಹಂತದಲ್ಲೂ ಅರ್ಜಿಯಲ್ಲಿ ತಿದ್ದುಪಡಿಯನ್ನು ಅನುಮತಿಸಬಹುದು. ಅರ್ಜಿಯಲ್ಲಿ ತಿದ್ದುಪಡಿಯನ್ನು ಅನುಮತಿಸಬಹುದು. ಆದರೆ ವಿಚಾರಣೆ ಪ್ರಾರಂಭವಾದ ನಂತರ ಅದು ಸಾಮಾನ್ಯವಾಗಿ ಅನುಮತಿಸಲಾಗುವುದಿಲ್ಲ. ಪಕ್ಷವು ಯೋಗ್ಯ ಜಾಗೃತಿ ತೋರಿಸಿ ಮುಂಚೆ ತಿದ್ದುಪಡಿ ನಡೆಸಲು ಸಾಧ್ಯವಾಗಿಲ್ಲ ಎಂದು ತೋರಿಸಿದಾಗ ಮಾತ್ರ ಅದನ್ನು ಅನುಮತಿಸಬಹುದು ಅಥವಾ ಅಂಗೀಕರಿಸಬಹುದು ಅನ್ನೋದನ್ನು ನಾವಿಲ್ಲಿ ಕಾಣ್ತೀವಿ. Therefore, general rule is once the trial started, no amendment. However, courts will permit, and how they will permit and all in detail will go in the next video. We'll understand it in the next video. Now, consequences of defective pleading. ನೀವು ದೋಷಪೂರಿತ ಅರ್ಜಿಗಳನ್ನು ಹಾಕಿದ್ರಿ ಅಂತ ಇಟ್ಕೊಳ್ಳಿ, ಆವಾಗ ಏನು ಸಮಸ್ಯೆ ಆಗುತ್ತೆ ನಿಮಗೆ ಅನ್ನೋದನ್ನು ಇಲ್ಲಿ ನಾವು ನೋಡೋದಾದ್ರೆ, if the pleadings are vague, ನೋಡಿ, ಸಂಬಂಧ ಇರಲಾರ್ದಂಥದ್ದು ಇದ್ವು ಅಂದರೆ ಸ್ಪಷ್ಟತೆ ಇರಲಿಲ್ಲ ಅಂದರೆ, ಅಥವಾ ನೀವು ಹೇಳೋದಕ್ಕೂ ಕ್ಲೇಮ್ ಮಾಡೋದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇರಲಿಲ್ಲ ಅಂದರೆ ಕೋರ್ಟ್ ಏನು ಮಾಡ್ಬೋದು? They may delete them. They may delete them, or even they may reject the plaint itself. They may reject the plaint. ನಿಮ್ಮ ಅರ್ಜಿಯನ್ನು ತಿರಸ್ಕಾರ ಮಾಡ್ಬೋದು. ಅರ್ಜಿಗಳು ಅಸ್ಪಷ್ಟವಾಗಿದ್ದರೆ, ವಿರುದ್ಧವಾಗಿದ್ದರೆ ನ್ಯಾಯಾಲಯವು ಅಂತಹ ವಿಷಯವನ್ನು ತೆಗೆದುಹಾಕ್ಬೋದು ಅಥವಾ ದಾವೆ ಪತ್ರವನ್ನೇ ನಿರಾಕರಿಸಬಹುದು ಅಂತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ ಇಲ್ಲಿ ಕಾಣ್ತೀವಿ. ಅದು ರೂಲ್ 16ನಲ್ಲಿರುವಂತಹ ಪ್ರಾವಧಾನ. So with this I am concluding pleading, right? Pleading is fundamental rule. The fundamental rule of pleading ensures clarity. ಸ್ಪಷ್ಟತೆಯನ್ನು ಕೊಡೋದಕ್ಕೋಸ್ಕರ ಈ ಪ್ಲೀಡಿಂಗಿನ ಪ್ರೊಸೀಜರ್ಗಳು ಬಹಳ ಮುಖ್ಯ. Fairness and efficiency in civil proceedings. They prevent surprises, identify real issues and promote justice. ಅರ್ಜಿಯ ಮೂಲ ನಿಯಮಗಳು ನಾಗರಿಕ ವಿಚಾರಣೆಯಲ್ಲಿ ಸ್ಪಷ್ಟತೆ, ನ್ಯಾಯಸಮ್ಮತತೆ ಮತ್ತು ಕಾರ್ಯಕ್ಷಮತೆಯನ್ನು ಒದಗಿಸುತ್ತವೆ. ಅವು ಅಚ್ಚರಿಗಳನ್ನು ತಪ್ಪಿಸುತ್ತವೆ, ನಿಜವಾದ ವಿವಾದಗಳನ್ನು ಗುರುತಿಸಲು ಸಹಾಯ ಮಾಡ್ತವೆ ಹಾಗೂ ನ್ಯಾಯವನ್ನು ಉತ್ತೇಜಿಸುತ್ತವೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅಮೆಂಡ್ಮೆಂಟ್ ಬಗ್ಗೆ ವಿಶೇಷ ವಿಡಿಯೋ ಮಾಡ್ತೀನಿ. ಅಮೆಂಡ್ಮೆಂಟ್ ಪರೀಕ್ಷೆಯಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನೀವು ಪ್ಲೀಡಿಂಗು ಮತ್ತು ಅಮೆಂಡ್ಮೆಂಟನ್ನು ಒಟ್ಟಿಗೆ ಸೇರಿ ಪ್ರಶ್ನೆ ಕೇಳಿದಂತಹ ಉದಾಹರಣೆಗಳಿರೋದ್ರಿಂದ ಈ ಎರಡೂ ಕೂಡ ಬಹಳ ಮಹತ್ವದ್ದು. ಈ ವಿಡಿಯೋ ಕೂಡ ಮಹತ್ವದ್ದು, ಮುಂದಿನ ವಿಡಿಯೋ ಕೂಡ ಮಹತ್ವದ್ದು ಅಂತ ಹೇಳ್ತಾ ಇಲ್ಲಿ ನಾನು ಈ ಒಂದು ವಿಡಿಯೋನಲ್ಲಿ ನಿಮಗೆ ಇಲ್ಲಿವರೆಗೆ ಚರ್ಚೆ ಮಾಡಿದಂತಹ ವಿಷಯ ಏನು ಅಂತ ಹೇಳೋದಾದರೆ, Rule 6, sorry, Rule 1 to 18, 1 to 18 of Order 6, Order 6ರ ವಿಷಯವನ್ನು, ಆರ್ಡರ್ 6 ಸಂಬಂಧಪಟ್ಟಿರೋದು ಪ್ಲೀಡಿಂಗ್. ಪ್ಲೀಡಿಂಗಲ್ಲಿ ಎರಡೂ ಬರ್ತವೆ, ಒಂದು ರಿಟರ್ನ್ ಸ್ಟೇಟ್ಮೆಂಟು, ಇನ್ನೊಂದು ಪ್ಲೇಂಟು, ಇವೆರಡನ್ನು ಒಳಗೊಂಡಿರುತ್ತೆ. ಇವು ಹೇಗಿರಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ರೂಲ್ 1 to 18 ನಾನು ನಿಮಗೆ ವಿವರಿಸಿದ್ದೀನಿ. ಆದರೆ ರೂಲ್ 17 ಬಗ್ಗೆ, ಇಲ್ಲಿರ್ತಕ್ಕಂಥ ರೂಲ್ 17 ಬಗ್ಗೆ ಸಪರೇಟ್ ವಿಡಿಯೋ ಮಾಡ್ತೀನಿ. ಯಾಕೆಂದರೆ ಟೋಟಲಿ ಅದು ಬಹಳ ದೊಡ್ಡದಾಗ್ತದೆ. Rule 17 is a very important concept. ಸಾಮಾನ್ಯ ವಕೀಲರುಗಳು ಮಾಡೋದೇ ಹಾಗೆ. ಒಮ್ಮೆ ಏನು ಟ್ರಯಲ್ಸ್ ಸ್ಟಾರ್ಟ್ ಆದಮೇಲೆ ಹೊಸ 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 ವಿಷಯಗಳು ಬರ್ಬೋದು. ಆವಾಗ ಅವುಗಳನ್ನು ತರಲಿಕ್ಕೆ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಪ್ಲೇಂಟನ್ನು ತಿದ್ದುಪಡಿ ಮಾಡಬೇಕಾಗ್ತದೆ ಅಥವಾ ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟನ್ನು ತಿದ್ದುಪಡಿ ಮಾಡಬೇಕಾಗ್ತದೆ. ಆ ತಿದ್ದುಪಡಿಯನ್ನು ಯಾವ ರೀತಿ ಮಾಡಬಹುದು ಅನ್ನೋದನ್ನು ನಾವು ರೂಲ್ 17 ನೋಡಿದ್ದೀವಿ. ಅದರ ಚರ್ಚೆಯನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ. Thank you.